ಹೇಳಮ್ಮ, ಮದ್ವೆಗೆ ಇವಾಗ ಯಾವ ಥಿಯೇಟ್ರಿ ಬುಕ್ ಮಾಡೋದು?
ಮಗ ಫುಲ್ ಗ್ರ್ಯಾಂಡ್ ಆಗಿರ್ಲಿ ಕಣಪ್ಪ, ಚೌಟ್ರಿ ದೊಡ್ಡದಾಗಿರ್ಲಿ ಮಗ, ಆ ತರ ಬುಕ್ ಮಾಡು.
ಇಲ್ಲೊಂದು ಲೆಗೆಸಿ ಐತೆ ಕಣಮ್ಮ, 6 ಲಕ್ಷ ರೂಪಾಯಿ ಅಷ್ಟೇ ಮಾಡೋಣ.
ಏ, ಅಷ್ಟೊಂದ್ ದುಡ್ದೆಲ್ಲ ಬೇಡ ಮಗ, ಒಂದ್ ಸ್ವಲ್ಪ ಕಮ್ಮಿ ಇರ್ಲಿ ಕಣಪ್ಪ.
ಅತ್ತೆ, ನಮ್ಮ ಮನೆಯಿಂದ ಈ ಕಡೆ ಹೋದ್ರೆ 3 ಲಕ್ಷ ರೂಪಾಯಿ ನನ್ ಚೌಟ್ರಿ ಐತೆ ಅತ್ತೆ, ಅದ್ ಚೆನ್ನಾಗೈತೆ, ಅದ್ ಮಾಡಾರ?
ಏ, ಅಷ್ಟೊಂದ್ ದುಡ್ದೆಲ್ಲ ಬೇಡ ಕಣಪ್ಪ, ಒಂದ್ ಸ್ವಲ್ಪ ಕಮ್ಮಿನೇ ಇರ್ಲಿ ಮಗ.
ಚಿಕ್ಕಮ್ಮ, ಇಲ್ಲಿ ಯಾವ್ದೋ ಒಂದ್ ಸರ್ಚ್ ಮಾಡಿದೀನಿ ನೋಡು, 20,000 ರೂಪಾಯಿ ಅಂತ ಚೌಟ್ರಿ, ಇದು ಓಕೆನಾ?
ಇಲ್ಲ ಮಗ, ಒಂದ್ ಪೆಂಡಲ್ ಬರಿಲ್ಲ.
ಪೆಂಡಾಲ ಯಾಕಮ್ಮ?
ಅಲ್ಲ ಕಣ್ಲ, 20,000 ರೂಪಾಯಿ ಕೊಟ್ಟಿ ಆ ಚೌಟ್ರಿ ಬುಕ್ ಮಾಡ್ಬೇಕಾ? ಮುಂದ್ಗಡೆ ಜಾಗದಲ್ಲ, ಅಲ್ಲೇ ಪೆಂಡಲ್ ಹಾಕ್ಬಿಟ್ಟು ಮದ್ವೆ ಮಾಡ್ಬಿಡ್ ಬರಿಲ್ಲ.
ಏನ್ರಿ ಇದು?
ಮದ್ವೆಗೆ ಪೆಂಡಾಲ್ ಗಿಂಡಲ್ ಎಲ್ಲ ಆಯ್ತು, ನೆಕ್ಸ್ಟ್?
ಅತ್ತೆ, ಊಟಕ್ಕೆ ಏನ್ ಮಾಡೋದು?
ಊಟನ ಎಲ್ಲ ವೆರೈಟಿ ವೆರೈಟಿ ಇರ್ಲಿ, ಊಟನು ಗ್ರ್ಯಾಂಡ್ ಆಗಿರ್ಬೇಕ್ ಮಗ.
ಹೌದಾ ಚಿಕ್ಕಮ್ಮ? ಹಂಗಾರೆ ನೋಡಿ ಮೆನು ಐತೆ, ಒಂದು ಎರಡ್ ತರ ಪಲ್ಯ, ಎರಡ್ ತರ ಪಲಾವು, ಮೊಸರು ಬಜ್ಜಿ, ಪೂರಿ, ಸಾಗು, ಒಂದ್ ಮೂರ್ ತರ ಸ್ವೀಟು, ಬಜ್ಜಿ ಗಿಜ್ಜಿ ಎಲ್ಲ ಸೇರಿ ಒಂದ್ 2.5 ಲಕ್ಷ ಆಗುತ್ತೆ ಊಟಕ್ಕೆ.
ಏನು ಅಷ್ಟೊಂದ? ಅಷ್ಟೆಲ್ಲ ಬೇಡ ಮಗ, ಅನ್ನ ಸಾಂಬಾರು ಹಪ್ಳ ಉಪ್ಪಿನಕಾಯಿ ಬರಿಲ್ಲ ಸಾಕು ಊಟಕ್ಕೆ.
ವೆರೈಟಿ ವೆರೈಟಿ ಬೇಕು ಅಂದೆ, ಇದ್ರಲ್ಲಿ ಯಾವ ವೆರೈಟಿ ಐತಮ್ಮ?
ಅಲ್ಲ ಕಣ್ಲ ಮಗ, ಅದ್ರಲ್ಲಿ ಏನೋ ಅನ್ನ ಐತೆ, ಸಾಂಬಾರ್ ಐತೆ, ಹಪ್ಳ ಐತೆ, ಉಪ್ಪಿನಕಾಯಿ ಐತೆ, ಎಲ್ಲ ಕೊಡ್ತೀವಿ, ನೀರ್ ಕೊಡ್ತೀವಿ, ಇದಕ್ಕಿಂತ ಬೇಕ್ಲೆ ವೆರೈಟಿ?
ಸರಿ ಸರಿ, ಇಷ್ಟೇ ಆದ್ರೆ ಒಂದ್ 10,000 ರೂಪಾಯಿ ಆಗುತ್ತೆ ಊಟಕ್ಕೆ.
ಏನು 10,000 ರೂಪಾಯಿ ಆಗುತ್ತೆ? ಲ ಮಗ, ಊಟ ಕ್ಯಾನ್ಸಲ್ ಮಾಡ್ಲಾ.
ಏನೋ ಊಟ ಕ್ಯಾನ್ಸಲ್ ಮಾಡದ? ಮತ್ ಬಂದವ್ರಿಗೆ ಏನಮ್ಮ ಕೊಡೋದು?
ಲ, ಊಟದ ಟೈಮ್ಗೆ ದಾರ ಇಟ್ಕೋದ್ ಬೇಡ, ಸಾಯಂಕಾಲ ಇಟ್ಕೊಳ್ಳೋಣ. ಸಾಯಂಕಾಲ ಟೈಮ್ ಬರ್ತಾರಲ್ಲ, ಕಾಫಿ ಟೀ ಕೊಟ್ ಕಳ್ಸೋಣ.
ಏನ್ರಿ ಇದು?
ಅವ್ರು ಕೊಟ್ಟಿರೋ ಹಣ ಸಹಾಯದಿಂದ ಇಷ್ಟು ಜನ ಹೊಟ್ಟೆ ತುಂಬಾ ಊಟ ಮಾಡ್ತಾರೆ.
ಪೆಂಡಾಲ್ದು ಕಾಫಿ ಟೀದು ಎಲ್ಲ ಆಯ್ತು, ನೆಕ್ಸ್ಟ್?
ಅತ್ತೆ, ನಮ್ ಸಂಬಂಧಿಕರಿಗೆಲ್ಲ ಬಟ್ಟೆ ತೆಗಿಬೇಕಲ್ಲ, ಹೆಂಗ್ ತೆಗಿಯೋದತ್ತೆ?
ಫುಲ್ಲು ಗ್ರ್ಯಾಂಡ್ ಆಗಿರ್ಲಿ ಮಗ, ಗ್ರ್ಯಾಂಡ್ ಆಗಿರೋ ಬಟ್ಟೆ ತರೋಣ.
ಏನ್ ತೆಗೆದು ಕೊಡೋದಮ್ಮ?
ಮಗ, ಎಲ್ಲಾರ್ಗು ಒಂದೊಂದ್ ಖರ್ಚಿಪ್ ಕೊಡೋಣ ಕಂಡ.
ಏನ್ರಿ ಇದು?
ಅಮ್ಮ, ಮದ್ವೆಗ್ ಬೇಕಾದ ಎಲ್ಲ ಪ್ರಿಪರೇಷನ್ ಲಿಸ್ಟ್ ರೆಡಿ ಆಯ್ತು, ಇನ್ನೇನಾದ್ರೂ ಬಾಕಿ ಇದೆಯಾ?
ಏ, ಇನ್ನೇನಿಲ್ಲ ಅನ್ಕೋತೀನಿ ಮಗ.
ಇನ್ನೂ ಒಂದ್ ಬಾಕಿ ಐತೆ ಅತ್ತೆ.
ಏನವ ಅದು?
ಇನ್ನ ಪ್ರಕಾಶ್ ಹುಡ್ಗಿನೇ ನೋಡಿಲ್ಲ.
ಏನ್ರಿ ಇದು?
ಅಯ್ಯಯ್ಯೋ, ಇನ್ನು ಹುಡ್ಗಿನ ನೋಡಿಲ್ವಾ? ಸರಿ, ಮೊದ್ಲು ನಡೀರಿ, ಹುಡ್ಗಿ ನೋಡ್ಕೊ ಬರೋಣ.
ನಡಿ ನಡಿ.
ಸೊ ನಿಜವಾಗ್ಲೂ ಹೇಳ್ತೀನಿ, ನೀವು ತಗೊಂಡೋಗಿ ಒಂದು ಉಂಡಿಗೆ ಹಾಕಿಲ್ಲ, ಸೊ ನಿಜವಾಗ್ಲೂ ಹಸಿದವ್ರ ಹೊಟ್ಟೆಗೆ ಅನ್ನ ಹಾಕಿದ್ದೀರಾ. ಸೊ ಇದೊಂದು
ವಿಡಿಯೋಸ್ ನೋಡ್ತಾರಲ್ಲ ಅವ್ರುಗಳು ನಮ್ಗೆ ಒಂದು ಡೊನೇಟ್ ಮಾಡಿರೋಂಥ ಅಮೌಂಟ್ ಇದು. ಸೊ ಅವ್ರುಗಳಿಗೆ ಏನ್ ಇಷ್ಟ ಹೇಳಕ್ ಇಷ್ಟಪಡ್ತೀರಾ ನೀವು? ನಮ್ಮ ವಿಡಿಯೋಸ್ ನೋಡ್ತಾ ಇರೋ ಜನಗಳಿಗೆ.
ಒಂದೊಂದ್ ರೂಪಾಯಿ ಕೊಟ್ಟಿರೋರು ಇದಾರೆ ಪಾಪ.
1 ರೂಪಾಯಿಯಿಂದ 1,000 ರೂಪಾಯಿವರೆಗೂ ಕೊಟ್ಟಿರೋರು ಇದ್ದಾರೆ. ಸೊ ನಾವು ಅಂದ್ರೆ ಆಕ್ಚುಲಿ ಇವಾಗ ನಾವು ನಿಮ್ಮಷ್ಟು ದೊಡ್ಡ ಸೇವೆ ಮಾಡಕ್ಕಾಗಲ್ಲ. ಸೊ ನಿಮ್ ತರ ಸೇವೆಗಳು ಮಾಡ್ತಿರೋರಿಗೆ ನಮ್ ಕಡೆಯಿಂದ ಒಳ್ಳೆ ಅಳಿಲ್ ಸೇವೆ ಆಗ್ಲಿ, ನಮ್ಮ ವಿಡಿಯೋಗಳು ನೋಡ್ತಾ ಇರೋ ಜನಗಳಿಂದ ಒಂದು ಅಳಿಲ್ ಸೇವೆ ಆಗುತ್ತೆ. ನಾವೊಂದು ಕಾಲ್ ತಗೊಂಡು ಸೊ ಅವ್ರ ಹತ್ರ ನಾವು ಒಂದು ಡೊನೇಷನ್ ಕಲೆಕ್ಟ್ ಮಾಡಿ ನಿಮ್ಮಂತ ದೊಡ್ಡ ದೊಡ್ಡ ಸೇವೆ ಮಾಡ್ತಿರೋರು ಕೊಡ್ತಾ ಇದೀವಿ. ಸೊ ನಮಗೆ ಸಪೋರ್ಟ್ ಮಾಡಿರೋ ನಮ್ಮ ವ್ಯೂವರ್ಸ್ಗಳಿಗೆ ನಿಮ್ ಕಡೆಯಿಂದ ಒಂದು ಮಾತು ಹೇಳ್ಬೇಕು.
ಸೊ ಖಂಡಿತವಾಗ್ಲೂ ಅಣ್ಣ, ಯಾಕಂತಂದ್ರೆ ಇವಾಗ ಅವರು ಕೂಡ ನಮ್ಗೆ ದೇವ್ರೆ. ಇವತ್ತು ಈಗ ಅವ್ರು ಕೊಟ್ಟಿರೋ ಹಣ ಸಹಾಯದಿಂದ ಇಷ್ಟು ಜನ ಹೊಟ್ಟೆ ತುಂಬಾ ಊಟ ಮಾಡ್ತಾರೆ. ಸೊ ನಿಜವಾಗ್ಲೂ ಹೇಳ್ತೀನಿ, ನೀವು ತಗೊಂಡೋಗಿ ಒಂದು ಉಂಡಿಗೆ ಹಾಕಿಲ್ಲ, ಸೊ ನಿಜವಾಗ್ಲೂ ಹಸಿದವ್ರ ಹೊಟ್ಟೆಗೆ ಅನ್ನನ ಹಾಕಿದ್ದೀರಾ. ಸೊ ಇದೊಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ಖಂಡಿತವಾಗ್ಲೂ ಹೇಳ್ತೀನಿ, ನೀವೇನೋ ಯಾವುದೇ ದೊಡ್ಡ ದೇವ್ರ ಹತ್ರ ಹೋಗಕ್ ಹೋಗ್ಬೇಡಿ, ಖಂಡಿತವಾಗ್ಲೂ ಆ ದೇವ್ರು ನಿಮ್ಮ ಹತ್ರ ಹುಡ್ಕೊಂಬರ್ತಾನೆ. ಯಾಕಂದ್ರೆ ಇವರ ಹೊಟ್ಟೆಯಲ್ಲಿ ದೇವ್ರು ಇರ್ತಾನೆ. ಯಾಕಂದ್ರೆ ಹಸ್ಕೊಂಡಿರ್ತಾರೆ ರಸ್ತೆಯಲ್ಲಿದ್ದಾಗ, ಎಷ್ಟೋ ವಾರಗಟ್ಟಿ ಉಪವಾಸ ಮಾಡ್ಕೊಂಡಿರ್ತಾರೆ, ಅವ್ರನ್ನ ಕರ್ಕೊಂಬಂದು ನಾವು ಸಾಕ್ತಿದ್ದೀರಿ. ಅಂತ ಹೊಟ್ಟೆಗೆ ನೀವು ಊಟ ಹಾಕೋ ಕೆಲಸ ಮಾಡಿದ್ದೀರಾ, ಖಂಡಿತವಾಗ್ಲೂ ದೇವ್ರು ನಿಮ್ಗೆ ಆರೋಗ್ಯ ಐಶ್ವರ್ಯ ಕೊಟ್ಟು ಒಳ್ಳೇದ್ ಮಾಡಿ.